ಚೆಲುವಿನ ದೇಶ ಭಾರತ ಎನ್ನುವ ಗೀತೆ, ರಚನೆ ಹರಿನರಸಿಂಹೋಪಾಧ್ಯಾಯ, ನಾನು Sujatha Bhat. ಎಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ, ಎಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ, ರಮಣೀಯ ದೃಶ್ಯ ತಾಣ, ಎಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ. ನೋಡಲ್ಲಿ ಕತ್ತೆತ್ತಿ ಹಿಮಾದ್ರಿ ಶಿಖರ ರಜತ ಮುಕುಟದಂತೆ, ರಜತ ಮುಕುಟದಂತೆ. ದಕ್ಷಿಣಕ್ಕೆ ಹೊರಳಿದರೆ ಅಬ್ಬರಿಸೋ ಜಲಧಿ ಪಾದ ತೊಳೆಯುವಂತೆ, ಪಾದ ತೊಳೆಯುವಂತೆ. ಎಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ. ಪುಣ್ಯ ನದಿಗಳು ಹರಿದು ಸಾಗುತ್ತಿರಲಲ್ಲಿ ಮೋಕ್ಷಕ್ಕೆ ತೀರ್ಥವೆನುವೆ, ಮೋಕ್ಷಕ್ಕೆ ತೀರ್ಥವೆನುವೆ. ತೇಲಿಬಹ ಬೆಳ್ಮುಗಿಲ ಸಾಲು ಸಾಲು ನೋಡಲು ಆಹ್ಲಾದವೇ, ನೋಡಲು ಆಹ್ಲಾದವೇ. ಎಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ. ಹಸಿರಿನ ಗಿಳಿ ಕಣಿವೆ ವಸನದಂತೆ ಹರಿವ ಝರಿಯೆರೆ ಹಾಲು, ಹರಿವ ಝರಿಯೆರೆ ಹಾಲು. ಪಚ್ಚೆ ಪೈರುಗಳೆಲ್ಲ ಭಾರತೀಯ ಸೆರಗಂತೆ, ಪಚ್ಚೆ ಪೈರುಗಳೆಲ್ಲ ಭಾರತೀಯ ಸೆರಗಂತೆ, ಕರುಣೆಯಿಂಪೊರೆವಾ ಮಡಿಲು, ಕರುಣೆಯಿಂಪೊರೆವಾ ಮಡಿಲು. ಎಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ. ಕಬ್ಬಿಗರ ಕಾವ್ಯಕ್ಕೆ ಜೀವ ನೀಡಲು ಈಕೆ ಅಕ್ಷರದೊಳಗಿಳಿವಳು, ಅಕ್ಷರದೊಳಗಿಳಿವಳು. ಹುಬ್ಬೇರಿಸುವಂಥ ರತ್ನಗರ್ಭವ ಹೊತ್ತು ನಿಬ್ಬೆರಗಾಗಿಸುವಳು, ನಿಬ್ಬೆರಗಾಗಿಸುವಳು. ಎಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ. ದಾಸ ಶ್ರೇಷ್ಠರು ಕಂಡ ನೆಲೆವೀಡು ಈ ನಾಡು, ಸಂಸ್ಕೃತಿಯ ತವರೂರು, ಸಂಸ್ಕೃತಿಯ ತವರೂರು. ಆಧ್ಯಾತ್ಮ ವಿಜ್ಞಾನ ಸಂಸ್ಕಾರ ಯೋಗಕ್ಕೆ, ಆಧ್ಯಾತ್ಮ ವಿಜ್ಞಾನ ಸಂಸ್ಕಾರ ಯೋಗಕ್ಕೆ ಭಾರತವೇ ವಿಶ್ವಗುರು, ಭಾರತವೇ ವಿಶ್ವಗುರು.
ಇಂಥ ಚೆಲುವಿನ ದೇಶ ಈ ಭಾರತ, ಈ ಭಾರತ.